कौसल्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। कौसल्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। ॐ कौसल्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। कौसल्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्।
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯಲಿಟ್ಟರು ನಾನಂತೂ ನೀನನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಯಲಿಟ್ಟರು ನಾನಂತೂ ನೀ ನನ್ನಲಾರೆ. ಸಾರಂಗ ಮನಗೆ ಆ ಸಾರಂಗ ಮನಗೆ ನೂರಾರು ಬಯಕೆ, ಒಂದಿಟ್ಟು ಉಳಿಸುವುದನ ಕಾಣಿನಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಬಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರಬೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರಬೇಕೆ? ಸಾರಂಗ ಮನಗೆ ಆ ಸಾರಂಗ ಮನಗೆ ನೂರಾರು ಬಯಕೆ, ಒಂದಿಟ್ಟು ಉಳಿಸುವುದನ ಕಾಣಿನಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಸರ್ವಾಯ ಮಹದೇವತೆ ನಮಃ. ಅಮ್ಮ ತಾಯಿ, ಪರಶಿವನ ಸತಿ, ಪರಮಾತ್ಮ, ಈ ಲೋಕದ ಒಡತಿಯಾದ ನಿನಗೆ ನಮ್ಮನ್ನು ಕೈ ಹಿಡಿದು ಕಾಪಾಡು ಅಂತ ನಿನಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ವಂದನೆಗಳನ್ನ ಸಲ್ಲಿಸುತ್ತೇನೆ ತಾಯಿ. ಆದ್ರೆ ಈ ಸಮಾಜದಲ್ಲಿ ಅನ್ಯಾಯ ಅತ್ಯಾಚಾರಗಳು ಹೆಚ್ಚಾಗಿ ನಿಂತಿವೆ. ಒಟ್ಟಿನಲ್ಲಿ ಹಣಕ್ಕಾಗಿ, ಐಶ್ವರ್ಯಕ್ಕಾಗಿ, ರಾಜಕೀಯದ ಆಸೆಗಾಗಿ ತಮ್ಮ ಮೌಲ್ಯಗಳನ್ನೇ ಬಲಿ ಕೊಟ್ಟು ಬದುಕ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಇದು ಬಡವರು ಬದುಕುವ ಕಾಲವಲ್ಲ ತಾಯಿ, ಮೋಸಗಾರರು ಕೊಲೆಗಡುಗರು ಬದುಕುವ ಕಾಲ. ನಮ್ಮನ್ನೆಲ್ಲ ರಕ್ಷಿಸು ಅಂತ ಈ ನಿನ್ನ ಮಗಳು ನಿನ್ನ ಹತ್ರ ಬೇಡ್ಕೊಳ್ತಿದ್ದಾಳೆ ನನ್ನಮ್ಮ.
ನಿಮಗೆಲ್ಲ ಶಾಕ್ ಆಯ್ತಾ? ಶ್ರೀಮಂತ ಖಳನಾಯಕ ಮಾಡಿ ಮೇಲಿಂದ ಬಂದು ಎಂಟ್ರಿ ಕೊಡ್ತಾನ ಅಂತ ಅಂದ್ಕೊಂಡಿದ್ದೀರಲ್ಲ, ಹಂಗಾಗಕ್ಕ ಚಾನ್ಸ್ ಇಲ್ಲ. ಹುಲಿ ಬೇಟೆ ಆಡ್ಬೇಕಂದ್ರ ಗುಹೆಯಿಂದ ಹೊರಗ ಬರಕಬೇಕು. ಯಾಕೆ? ನಾನು ಹುಳಿ ಉಪ್ಪು ಖಾರ ತಿನ್ನೋ ಮನುಷ್ಯ. ನೀವು ಕದ್ದು ಮುಚ್ಚಿ ಏನೇನೇನೇನು ಆಟ ಆಡ್ತೀರಿ, ಆದ್ರೆ ನಾನು ಒಪ್ಪನ್ನಾಗಿ ಆಟ ಆಡ್ತೀನಿ. ಎಂತಹ ಪ್ರಶಾಂತವಾದ ವಾತಾವರಣವಿದು! ಈ ಸೂರ್ಯೋದಯದ ಚಕ್ಕಿಯಲ್ಲಿ ಚಿಲಿಪಿಲಿ ಗಾನ. ಈ ಶುಭ ಸಮಯದಲ್ಲಿ ನನಗೊಂದು ಚೆಲ್ಲಾಟವಾಡಲು ಯಾವುದೊಂದು ಪಾರಿವಾಳ ಸಿಗಬಾರದೆ?
ಓಹೋ, ಬರುತ್ತಿದೆ ಯಾವುದೋ ಒಂದು ಪಾರಿವಾಳ ಇತ್ತ ಕಡೆನೇ ಬರುತ್ತಿದೆ. ಬರಲಿ ಬರಲಿ, ನನ್ನಾಸೆ ಅರಗಿಣಿ ನೀನಾದರೆ ಬಿಡಿಸುವೆ ಬಣ್ಣ ಬಣ್ಣದ ಪ್ರೇಮದ ಚಿತ್ತಾರ.
ಯಾಕ್ರಿ ಅಣ್ಣಾರ ದಾರಿಲಿ ಹಿಂಗ ನಿಂತ್ರ ಹೋಗೋರು ಬರೋರು ಹೆಂಗ್ ಹೋಗ್ಬೇಕು? ಬೇಡ್ರಿ ಸ್ವಲ್ಪ ದಾರಿನ.
ಅಣ್ಣರ ಅಣ್ಣರ ಅಂತ ಮಾತ್ರ ಕರಿಬೇಡ, ಯಾಕಂದ್ರ ನಿಮ್ಮಂತವ್ರ ಬಗ್ಗೆ ನಮ್ಮಂತವ್ರ ತಲೆಯೊಳಗ ಏನೇನು ತುಂಬಿರ್ತಾವಪ್ಪ ಅಂದ್ರ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಇಂಥ ಪೊಗರು ತೋರಿಸುವ ಶ್ರೀಮಂತ ಖಳನಾಯಕನ ಪರಿಸ್ಥಿತಿ ಏನಾಗಬಾರದು.
ಆಹಾ, ಅಂತೂ ನೀನು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತಂಗ ಕಾಣ್ತೈತಿ.
ಮೂರು ಬಿಟ್ಟು ನಿಂತವರು ಊರಿಗೆ ದೊಡ್ಡವರು, ಮಾನ ಮರ್ಯಾದೆ ಅಂತ ಬದುಕಿದ್ರ ಏ ಹುಚ್ಚಿ, ಅದು ನಿನ್ನ ಭ್ರಮೆ.
ಅಂತೂ ನೀನು ಲಜ್ಜಿಗೆಟ್ಟಿ ನಿಂತಂಗ ಕಾಣ್ತೈತಿ. ಅಂದ ಹಂಗ ನಿನ್ನ ನಾನು ಏನಂತ ಕರಿಬೇಕು?
ನಾ ಯಾರಂತ ನಿನಗೆ ಗೊತ್ತಿಲ್ವಾ?
ನಿನ್ನ ನೋಡಿದ ಕೂಡ್ಲೆ ಕಂಡು ಹಿಡಿಯಾಕ ನೀನೇನು ಶಿವರಾಜ್ ಕುಮಾರ್ನು, ಸುದೀಪ್ನು, ಇಲ್ಲ ದರ್ಶನ್ನು?
ಎಂತಹ ಪ್ರಶ್ನೆ! ಇಡೀ ಊರಿಗೆ ನಾನು ಶ್ರೀಮಂತ, ಮೇಲಾಗಿ ಈ ತಾಲೂಕಿನ ಎಂ ಎಲ್ ಎ ಆಗಿ ಅಧಿಕಾರದ ಗದ್ದುಗೆ ಏರಿದ ಕುಬೇರಾಯಿ ಜಯರಾಜ್ ನಾನು ನಿನಗೆ ಗೊತ್ತಿಲ್ವಾ?
ಹಂಗಂತ ಎದಿ ಮೇಲ ಬೋರ್ಡ್ ಬರ್ಸ್ಕೊಂಡ್ ಹಾಕು ಬಸ್ಸಿಂಗತ್ತ, ಹಂಗಂದ್ರೆ ಎಲ್ರು ಗುರ್ತು ಹಿಡಿತಾರ.
ಅಂತೂ ಈ ಊರಿಗೆ ಹೊಸಬ್ಳಿದ್ದಂಗ ಕಾಣಕತ್ತಿ. ಅಂದಂಗ ನೀ ಯಾರಂತ ಗೊತ್ತಾಗಲಿಲ್ವಲ್ಲ?
ಅಯ್ಯಯ್ಯಪ್ಪ, ನನ್ನ ಹೆಸರು ಕೇಳಾಕ ನೀ ಇಷ್ಟೊಂದು ಕೇಳಿದ್ಯಾ, ಇಷ್ಟೊಂದು ತಲೆ ತಿಂದ್ಯಾ? ಇದನ್ನ ಮೊದ್ಲ ಕೇಳಿದ್ ಹೇಳ ಬಿಡ್ತಿದ್ನಲ್ಲ. ಈ ಊರ ರೈತ ಸಂಘದ ಅಧ್ಯಕ್ಷ ಸಿಂಹಾದ್ರಿ ಇದ್ದಾನಲ್ಲ, ಅವ ನನ್ನ ಗಂಡ. ಹ್ಮ್, ಅವ ನನ್ನ ಗಂಡ. ಅವ ಜಾಸ್ತಿ ಮಾತಾಡೋದಿಲ್ಲ, ಅವನ ಕೊಡ್ಲಿ ಮಾತಾಡತ್ತ. ಕೇಸಬಾಯಿ ಅಂತ ಅವನ ಹಳೆ ಕಿಸಬಾಯಿ ಬಿಡದಾರಿನ ಹೆಂಗ್ ನಕ್ಕೊಂತ ತಿಂತ ನೋಡ್ರಿ, ಏನ್ ಮುಲ್ಲ ಹಳೆ ಮುಲ್ಲ ತಂದು.
ಏ ಸಿಂಹಾದ್ರಿ, ನಿನ್ನ ಹಂತ್ಯಕ ಕೊಟ್ಲಿ ಇದ್ರ ನನ್ನ ಹಂತ್ಯಕ ಬಂದು ಕೈತಲೆ ಮಗನ. ಸೀರಿ ಉಟ್ಟ ನಾರಿ, ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ಇನ್ನು ಈ ನಾಡಿಗ ಶ್ರೀಮಂತ ನನಗೆಷ್ಟು ಸೊಕ್ಕಿರಬಾರ್ದು. ಆದ್ರೂ ಸವಿತಾ, ಸವಿ ಸವಿಯಾಗಿ ಮಾತನಾಡುವ ಸುರ ಸುಂದರಿ ನೀನು, ಚೆಲುವಿನ ಚೆಂಗುಲಾಬಿ, ಬಂಗಾರದ ಮೈ ಬಣ್ಣ ನಿನ್ನದು. ನಿನ್ನ ನೋಡಿದ ಮೇಲಿಂದ ರಸಿಕತೆ ನಿನ್ನದ ವ್ಯವಹಾರ ಹೊಮ್ಮತ್ತಿದೆ ಛಲವೇ. ಛಲವೇ, ನನ್ನ ಒಳಗಿ ನಿನ್ನನ್ನು ದಕ್ಕಿಸಿಕೊಳ್ಳಲೇಬೇಕು. ಬಡವನ ಹೆಂಡತಿಯಾದರೂ ಎಂತಹ ಸೌಂದರ್ಯ! ಗಂಧರ್ವ ಲೋಕದ ಕನ್ಯೆಯರನ್ನೇ ನಾಚಿಸುವ ಚೆಲುವೆ ನೀನು. ಆ ನಿನ್ನ ಚೆಲುವೆಗೆ ಹೂಡುವೆ ಪ್ರೇಮದ ಚದುರಂಗದಾಟ. ಆಟದಲ್ಲಿ ನಾನೇ ದುಶ್ಯಾಸನ, ನೀನೇ ದ್ರೌಪದಿ. ಇದೇ ಕಲಿಯುಗದ ಮಹಾಭಾರತ. ಇದು ಬರೀ ಟೇಲರ್ ಅಷ್ಟೇ, ಅಭಿ ಪಿಕ್ಚರ್ ಬಾಕಿ high. Just wait, okay. <laughs>